Vitha ಫ್ಯಾಮಿಲಿಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ಕೆಲವು ಟಿಪ್ಸಿನ ವಿಡಿಯೋ ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೇನೆ. ತುಂಬಾ ಸಿಂಪಲಾದ ಟಿಪ್ಸ್, ಆದರೆ ನಮಗೆ ಗೃಹಿಣಿಯರಿಗೆ ಇದು ಒಂದು ಯೂಸ್ಫುಲ್ ಟಿಪ್ಸ್ ಅಂತಲೇ ಹೇಳ್ಬೋದು. ಗೃಹಿಣಿಯರಿಗೆ ಮಾತ್ರ ಅಲ್ಲ, ಎಲ್ಲರಿಗೂ ಇದು ಯೂಸ್ಫುಲ್ ಆಗ್ತದೆ. ಹಾಗೆ ಬನ್ನಿ, ಇವಾಗ ಯಾವುದೆಲ್ಲ ಟಿಪ್ಸ್ ಇದೆ ಅಂತೇಳಿ ನೋಡೋಣ. ಅದಕ್ಕಿಂತ ಮೊದಲು ಯಾರು ನನ್ನ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನನ್ನ ವೀಡಿಯೋಸನ್ನು ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಬನ್ನಿ, ಇವತ್ತಿನ ಒಂದೊಂದೇ ಟಿಪ್ಸ್ ವಿಡಿಯೋವನ್ನು ನೋಡೋಣ. ಬನ್ನಿ, ಇವಾಗ ಮೊದಲನೇ ಟಿಪ್ಪನ್ನು ನೋಡೋಣ. ನೋಡಿ, ಈ ಹ್ಯಾಂಡ್ ವಾಶನ್ನು ನಾವು ಪ್ರತಿಯೊಬ್ಬರು ಯೂಸ್ ಮಾಡ್ತೇವೆ. ನಮಗೆ ಕೈ ವಾಶ್ ಮಾಡುವಾಗ ಈ ಹ್ಯಾಂಡ್ ವಾಶನ್ನು ಯೂಸ್ ಮಾಡಿದಾಗ ನಾವು ಪ್ರೆಸ್ ಮಾಡಿದರೆ ಜಾಸ್ತಿ ಲಿಕ್ವಿಡ್ ಬೀಳ್ತದೆ. ಈ ಥರ ಜಾಸ್ತಿ ಲಿಕ್ವಿಡ್ ಹೊರ ಬಂದರೆ ವೇಸ್ಟ್ ಆಗ್ತದೆ. ಈ ಥರ ವೇಸ್ಟ್ ಆಗದೇ ಇರೋದಕ್ಕೆ ಇಲ್ಲೊಂದು ಚಿಕ್ಕ ಟಿಪ್ ಇದೆ. ರಬ್ಬರ್ ಬ್ಯಾಂಡ್ ಅಂತೂ ಎಲ್ಲರ ಮನೆಯಲ್ಲಿ ಇದ್ದೇ ಇರ್ತದೆ. ಈ ರಬ್ಬರ್ ಬ್ಯಾಂಡನ್ನು ತಗೊಂಡು ಇದರ ಈ ಪ್ರೆಸ್ ಮಾಡುವ ಭಾಗಕ್ಕೆ ಸ್ವಲ್ಪ ನಾವು ಇದನ್ನು ಸುತ್ತಿಕೊಳ್ಬೇಕು. ಹಾಗೆ ನಾನಿಲ್ಲಿ 2 ರಬ್ಬರ್ ಬ್ಯಾಂಡನ್ನು ಸುತ್ತಿಕೊಂಡಿದ್ದೇನೆ. ಹಾಗೆಯೇ ಎಷ್ಟು ಪ್ರೆಸ್ ಮಾಡಲಿಕ್ಕೆ ಜಾಗ ಬೇಕು ಅಷ್ಟನ್ನು ಬಿಟ್ಟು ಇದನ್ನು ನಾನು ಸುತ್ತಿಕೊಂಡೆ. ಹಾಗೆಯೇ ಇನ್ನೂ ಪ್ರೆಸ್ ಮಾಡಿದಾಗ ನೋಡಿ, ಜಾಸ್ತಿ ಲಿಕ್ವಿಡ್ ಹೊರಬೀಳುವುದಿಲ್ಲ. ನೋಡಿ, ನಮಗೆ ಕೈ ವಾಶ್ ಮಾಡಲಿಕ್ಕೆ ಎಷ್ಟು ಲಿಕ್ವಿಡ್ ಬೇಕು ಅಷ್ಟೇ ಹೊರ ಬೀಳ್ತದೆ. ಇದು ಒಂದು ಲಿಕ್ವಿಡ್ ಸೇವ್ ಮಾಡುವಂತಹ ಒಳ್ಳೆ ಟಿಪ್ ಅಂತ ಹೇಳ್ಬೋದು. ಹಾಗೆಯೇ ನಮಗೆ ಎಮರ್ಜೆನ್ಸಿಯಾಗಿ ಈ ಚಾಕುವನ್ನೆಲ್ಲ ಶಾರ್ಪ್ ಮಾಡಲಿಕ್ಕೆ ಈ ಸ್ಕ್ರ್ಯಾಬರನ್ನು ತೊಗೊಂಡು ಅದರಲ್ಲಿ ಚೆನ್ನಾಗಿ ತಿಕ್ಕಿದರೆ ನಮಗೆ ಅರ್ಜೆಂಟಿಗೆ ಈ ಚಾಕು ಶಾರ್ಪ್ ಮಾಡಲಿಕ್ಕಾಗ್ತದೆ. ಅಂದರೆ ನಾವು ಹೊರಗಡೆ ಹೋಗಿ ಅದನ್ನು ಶಾರ್ಪ್ ಮಾಡಲಿಕ್ಕೆ ಟೈಮ್ ತೊಗೊಳ್ತದಲ್ವ. ಈ ಥರ ನಮಗೆ ಅರ್ಜೆಂಟಿಗೆ ಏನಾದರೂ ಕೆಲಸ ಮಾಡ್ತಿರುವಾಗ ಶಾರ್ಪ್ ಹೋಯಿತು ಅಂದರೆ ಈ ಥರ ಸ್ಕ್ರ್ಯಾಬರ್ ತೊಗೊಂಡು ಅದರಲ್ಲಿ ಚೆನ್ನಾಗಿ ತಿಕ್ಕಿದರೆ ಎಮರ್ಜೆನ್ಸಿಯಾಗಿ ನಮಗೆ ಚಾಕುವನ್ನು ಶಾರ್ಪ್ ಮಾಡಲಿಕ್ಕಾಗ್ತದೆ. ನೋಡಿ, ಎಷ್ಟು ಚೆನ್ನಾಗಿ ಶಾರ್ಪ್ ಆಗಿದೆ ನೋಡಿ. ಹಾಗೆ ಎರಡು ಸೈಡನ್ನು ತಿಕ್ಕಿಕೊಂಡ್ರೆ ಆಯಿತು. ಹಾಗೆ ಮೂರನೇ ಟಿಪ್ ನೋಡಿ, ಇಲ್ಲಿ ನಾವು ಮನೆಯಲ್ಲಿ ಬಾದಾಮು, ದ್ರಾಕ್ಷಿ ಅಂಥದ್ದೆಲ್ಲ ಡ್ರೈ ಫ್ರೂಟ್ಸನ್ನು ತಂದಿಡ್ತೇವೆ. ಇಲ್ಲಿ ಬಾದಾಮ್ ಕೂಡ ಹಾಗೆ ತುಂಬ ಸಮಯ ಆದಾಗ ಅದು ಹಾಳಾಗ್ತದೆ, ಅದೇ ರೀತಿ ಹುಳ ಬೀಳ್ತದೆ. ಈ ಥರ ಹಾಳಾಗದಾಗೆ ಇರಲಿಕ್ಕೆ ಇಲ್ಲೊಂದು ಟಿಪ್ ಇದೆ. ಮನೆಯಲ್ಲಿ ಟಿಶ್ಯೂ ಪೇಪರ್ ಅಂತೂ ಇದ್ದೇ ಇರ್ತದೆ. ಈ ಟಿಶ್ಯೂ ಪೇಪರನ್ನು ತಗೊಂಡು ಅದರಲ್ಲಿ ಸ್ವಲ್ಪ ಲವಂಗವನ್ನು ಹಾಕಿ ಸಣ್ಣ ಕಟ್ಟ ಕಟ್ಟಿ ಈ ಬಾದಾಮ್, ದ್ರಾಕ್ಷಿ ಅದರೊಳಗೆ ಎಲ್ಲ ಇಟ್ಟರೆ ಈ ಬಾದಾಮ್ ಹಾಗೂ ದ್ರಾಕ್ಷಿ ಫ್ರೆಶ್ ಆಗಿ ಉಳೀತದೆ. ಅದೇ ರೀತಿ ತುಂಬಾ ಸಮಯ ಹಾಳಾಗದಂತೆ ಇರ್ತದೆ. ಇದು ಕೂಡ ಗೃಹಿಣಿಯರಿಗೆ ಒಳ್ಳೆ ಟಿಪ್ಸ್. ಅಂದರೆ ಕಿಚನಲ್ಲಿ ನಾವೆಲ್ಲ ಹಾಳಾಗದಾಗೆ ಇಡಲಿಕ್ಕೆ ಏನೆಲ್ಲ ಕಸರತ್ತು ಮಾಡ್ತೇವೆ, ಈ ಥರ ಲವಂಗನ್ನು ಹಾಕಿಟ್ಟರೆ ಈ ಬಾದಾಮು ಅದೇ ರೀತಿ ಡ್ರೈ ಫ್ರೂಟ್ಸ್ ಯಾವುದು ಹಾಳಾಗೋದಿಲ್ಲ. ಇದು ಕೂಡ ಒಳ್ಳೆ ಟಿಪ್ಸ್ ಅಂತ ಹೇಳ್ಬೋದು.
ಹಾಗೆ ನಾವು ಹೆಚ್ಚಾಗಿ ಜ್ಯೂಸ್ ಮಾಡಿ ಕುಡಿದರೆ ಸ್ಟ್ರಾ ಮೂಲಕವೇ ನಾವು ಈ ಜ್ಯೂಸನ್ನು ಕುಡಿತೇವೆ. ಹೊರಗಡೆ ಕುಡಿದರೂ ನಾವು ಹಾಗೆ ಸ್ಟ್ರಾ ಮೂಲಕವೇ ಕುಡಿತೇವೆ. ಆದರೆ ಮನೆಯಲ್ಲಿ ನಮಗೆ ಕೆಲವೊಮ್ಮೆ ಸ್ಟ್ರಾ ಇರುವುದಿಲ್ಲ. ಈ ಸ್ಟ್ರಾ ಇಲ್ಲದಿರುವ ಟೈಮಲ್ಲಿ ಈ ಜ್ಯೂಸನ್ನು ಹೇಗೆ ಕುಡಿಯೋದು ಅಂತೇಳಿ ನೋಡೋಣ. ನೀರುಳ್ಳಿ ಸೊಪ್ಪನ್ನು ನಾವು ತಂದಿರ್ತೇವಲ್ವ, ಅದರ ಮಧ್ಯದ ಈ ಹೂ ಬಿಡುವ ಭಾಗದಲ್ಲಿ ಸ್ಟ್ರಾ ಥರ ಇದೆ. ಇದನ್ನು ಕಟ್ ಮಾಡಿ ಚೆನ್ನಾಗಿ ತೊಳೆದು ನಾವು ಇದನ್ನು ಸ್ಟ್ರಾ ಥರ ಯೂಸ್ ಮಾಡ್ಬೋದು. ಇದಂತೂ ಅರ್ಜೆಂಟಿಗೆ ಸ್ಟ್ರಾ ಇಲ್ಲದಾಗ ಮನೆಯಲ್ಲಿ ಈ ನೀರುಳ್ಳಿ ಸೊಪ್ಪನ್ನು ತಂದಿದ್ದರೆ ಇದರ ಮೂಲಕ ಕುಡಿಲಿಕ್ಕೆ ತುಂಬಾ ಒಳ್ಳೆಯದು. ಮಕ್ಕಳಿಗಂತೂ ತುಂಬಾ ಖುಷಿಯಾಗ್ಬೋದು. ಹಾಗೆ ನಾನು ಕೂಡ ಇದನ್ನು ಮಾಡಿ ನಿಮಗೆ ತೋರಿಸ್ತಾ ಇದ್ದೇನೆ. ಇವಾಗ ಮನೆಯಲ್ಲಿ ನಾವು ಪದಾರ್ಥ ಮಾಡಲಿಕ್ಕೆ ಅಥವಾ ಇನ್ನೂ ಏನಾದರೂ ತಿಂಡಿ ಮಾಡಲಿಕ್ಕೆ ಕೂಡ ನಾವು ಕೆಲವೊಮ್ಮೆ ಈ ಕುಕ್ಕರನ್ನು ಯೂಸ್ ಮಾಡ್ತೇವೆ. ಕುಕ್ಕರನ್ನು ನಾವು ಪ್ರತಿಯೊಂದು ಸಾರಿ ಯೂಸ್ ಮಾಡಿದಾಗ ಅದರ ಈ ಹೋಲಲ್ಲಿ ಏನಾದರೂ ಒಂದು ಸಿಕ್ಕಿಕೊಳ್ತದೆ. ಹೀಗೆ ಸಿಕ್ಕಿಕೊಂಡ್ರೆ ನಮಗೆ ಅಪಾಯ ಕಟ್ಟಿಟ್ಟ ಬುತ್ತಿ. ಹಾಗಾಗಿ ಇದನ್ನು ಯಾವಾಗಲೂ ನಾವು ಕ್ಲೀನ್ ಮಾಡ್ತಾ ಇರಬೇಕು. ಯಾವಾಗಾದರೂ ತೊಳೆಯುವಾಗ ಅಥವಾ ಯೂಸ್ ಮಾಡುವ ಮೊದಲು ಒಂದು ಸೂಜಿ ತೊಗೊಳ್ಬೋದು ಅಥವಾ ಪಿನ್ನನ್ನು ಕೂಡ ತಗೊಂಡು ಈ ಹೋಲ್ನೊಳಗೆ ಹಾಕಿ ಇದನ್ನು ಚೆನ್ನಾಗಿ ಕ್ಲೀನ್ ಮಾಡಬೇಕು. ಅದರೊಳಗೆ ಏನಾದರೂ ಸಿಕ್ಕಿದರೆ ಕೂಡ ಅದು ಹೊರಬರ್ತದೆ. ಇದರಿಂದ ನಾವು ಆರಾಮವಾಗಿ ಈ ಕುಕ್ಕರನ್ನು ಉಪಯೋಗಿಸಿಕೊಂಡು ಅಡುಗೆಯನ್ನು ಮಾಡ್ಬೋದು. ಹಾಗೆಯೇ ಈ ಪಿನ್ ಇದೆ ಅಲ್ವಾ, ಬಟ್ಟೆಯನ್ನು ಒಣ ಹಾಕುವ ಪಿನ್ನು, ಇದರಿಂದ ಕೊಂಡೊಂದು ಚಿಕ್ಕ ಟಿಪ್ಪನ್ನು ನಿಮ್ಮ ಜೊತೆಗೆ ಹೇಳ್ತೇನೆ. ಇಲ್ಲಿ ನೋಡಿ, ಇಲ್ಲಿ ಡಬಲ್ ಸೈಡೆಡ್ ಗಮ್ ಟೇಪನ್ನು ತಗೊಂಡು ಈ ಡಬಲ್ ಸೈಡೆಡ್ ಗಮ್ ಟೇಪನ್ನು ಈ ಪಿನ್ನಿಗೆ ನಾವು ಅಂಟಿಸ್ಕೊಳ್ಬೇಕು. ಇದೆಲ್ಲ ನಮಗೆ ಅರ್ಜೆಂಟಿಗೆ ಕಿಚನಲ್ಲಿ ನಮಗೆ ಬೇಕಾಗುವಂಥ ಚಿಕ್ಕ ಚಿಕ್ಕ ಟಿಪ್ಸ್. ಇವಾಗ ನೋಡಿ, ಈ ಗಮ್ ಟೇಪಿನ ಇನ್ನೊಂದು ಸೈಡನ್ನು ತೆಗೆದು ಈ ಪಿನ್ನನ್ನು ನಾವು ಗೋಡೆಗೆ ನಮಗೆ ಎಲ್ಲಿ ಕನ್ವೀನಿಯೆಂಟ್ ಇದೆ ಅಲ್ಲಿ ಇದನ್ನು ಇಡ್ಬೋದು. ಚೆನ್ನಾಗಿ ಪ್ರೆಸ್ ಮಾಡಿ ಗಟ್ಟಿಯಾಗಿಟ್ಟರೆ ಈ ಥರದ ಪಕ್ಕಡನ್ನೆಲ್ಲ ನಮಗೆ ಇಡಲಿಕ್ಕಾಗ್ತದೆ. ನಾವು ಪಾತ್ರೆಯನ್ನು ಹಿಡ್ಕೊಳ್ಳಿಕ್ಕೆ ಇದನ್ನು ಯೂಸ್ ಮಾಡ್ತೇವಲ್ವ, ಅರ್ಜೆಂಟಾಗಿ ನಮಗೆ ಸಿಗಬೇಕಂದ್ರೆ ಈ ಥರ ಇಟ್ಟರೆ ಬೇಗನೆ ನಮಗೆ ಕೈಗೆಟಾಗ್ತದೆ. ಹಾಗೆಯೇ ನಾವು ಮನೆಯಲ್ಲಿ ಬ್ರೆಡ್ಡನ್ನು ತಂದಿಡ್ತೇವೆ. ಹಾಗೆ ಬ್ರೆಡ್ ಮುಗಿತಾ ಬಂದಾಗೆ ನಾವು ಈ ಥರ ಒಂದು ಕಟ್ಟಿ ಬಾಕ್ಸಲ್ಲಿ ಹಾಕಿಡ್ತೇವೆ. ಇದರಿಂದ ಏನಾಗ್ತದೆ ಅಂದರೆ ಬೇಗನೆ ಇದು ಹಾಳಾಗ್ತದೆ. ಇದು ಬೇಗನೆ ಹಾಳಾಗದಾಗೆ ನಾವು ಇದಕ್ಕೆ ಈ ಥರ ಕಟ್ಟಬೇಕು. ನೋಡಿ, ಇವಾಗ ಇಲ್ಲಿ ನಾನು ಇದನ್ನು ಚೆನ್ನಾಗಿ ತಿರುಗಿಸಿ ಉಳಿದ ಭಾಗವನ್ನು ನಾನು ಉಲ್ಟ ಮಾಡಿ ಹಾಕ್ತೇನೆ. ಆವಾಗ ನಾವು ಈ ಥರ ಫೋಲ್ಡ್ ಮಾಡಿದ್ದು ಕೂಡ ಓಪನ್ ಆಗೋದಿಲ್ಲ. ನೋಡಿ, ಈ ಥರ ತಿರುಗಿಸಿ ನಂತರ ಉಳಿದ ಪ್ಲಾಸ್ಟಿಕ್ ಬ್ಯಾಗನ್ನು ನಾವು ಹಿಂದ್ಕಡೆ ಹಾಕಬೇಕು. ನೋಡಿ, ಈ ಥರ ಹಾಕಿದರೆ ಇದು ಓಪನ್ ಆಗೋದಿಲ್ಲ. ನಾವು ಜಸ್ಟ್ ತಿರುಗಿಸಿಟ್ರೆ ಅದು ಖಂಡಿತ ಓಪನ್ ಆಗ್ತದೆ. ನೋಡಿ, ಇವಾಗ ಇದು ಗಟ್ಟಿ ಆಯಿತು. ಇದು ಕೂಡ ಒಂದು ಒಳ್ಳೆಯ ಟಿಪ್. ಹಾಗೆಯೇ ನಾವು ಹೊಲಿಲಿಕ್ಕೆ ಅಂತೇಳಿ ಮನೆಯಲ್ಲಿ ಈ ಥರ ನೂಲುಗಳನ್ನು ತಂದಿಡ್ತೇವೆ. ಅದೇ ರೀತಿ ಸ್ಟಿಚಿಂಗ್ ಮಾಡುವ ಟೈಲರ್ಸ್ ಕೂಡ ಈ ಥರ ನೂಲುಗಳನ್ನು ತಂದಿಟ್ಟಿರ್ತಾರೆ. ಹಾಗೆ ಈ ನೂಲುಗಳನ್ನು ತಂದಿಟ್ಟರೆ ಅದು ಬಾಕ್ಸಲ್ಲಿ ಹಾಕಿಡುವಾಗ ಈ ಥರ ಒಂದಕ್ಕೊಂದು ಎಲ್ಲ ಜಾಯಿಂಟ್ ಆಗಿರ್ತದೆ. ಅದರ ಬದಲಾಗಿ ಇಲ್ಲೊಂದು ಒಳ್ಳೆ ಟಿಪ್ ಇದೆ. ಥರ್ಮೋಕಾಲನ್ನು ತಗೊಂಡು ಈ ಥರ್ಮೋಕಾಲಿಗೆ ಟೂತ್ಪಿಕ್ ಅಥವಾ ಇಡಿಸುಡಿ ಕಡ್ಡಿಯನ್ನು ಹಾಕಿ ಕೂಡ ಮಾಡ್ಬೋದು. ನಾನಿಲ್ಲಿ ಇಡಿಸುಡಿ ಕಡ್ಡಿಯನ್ನು ಹಾಕಿ ಮಾಡ್ತಾ ಇದ್ದೇನೆ. ನೋಡಿ, ಇಲ್ಲಿ ಎಷ್ಟು ನೂಲಿದೆ ಅಷ್ಟು ಕಡ್ಡಿಗಳನ್ನಿಟ್ಟು ಈ ನೂಲನ್ನು ಇದರೊಳಗೆ ಹಾಕಿಟ್ಟರೆ ಇದು ನೀಟಾಗಿ ಕ್ಲೀನಾಗಿ ಕಾಣ್ತದೆ. ಅದೇ ರೀತಿ ನಮಗೆ ಹೊಲಿಲಿಕ್ಕೆ ಬೇಕಾದಾಗ ಯಾವ ಕಲರ್ನ ನೂಲು ಎಲ್ಲಿದೆ ಅಂತೇಳಿ ಬೇಗನೆ ತೆಗಿಲಿಕ್ಕೆ ಕೂಡ ಆಗ್ತದೆ. ಅದೇ ರೀತಿ ಇದು ಒಂದಕ್ಕೊಂದು ನೂಲು ಕೂಡ ಗಂಟಾಕಿರುವುದಿಲ್ಲ. ಇದು ತುಂಬ ಒಳ್ಳೆಯ ಟಿಪ್ ಅಂತ ಹೇಳ್ತೇನೆ. ಹಾಗೆಯೇ ಇವತ್ತಿನ ಈ ಒಂದು ಟಿಪ್ಸ್ಗಳ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ರೀತಿ ಸಬ್ಸ್ಕ್ರೈಬ್ ಮಾಡೋದರ ಮೂಲಕ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನು ಇಲ್ಲಿಗೆ ಎಂಡ್ ಮಾಡ್ತೇನೆ. ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಧನ್ಯವಾದಗಳು.
तो यीशु मसीह को आप क्या मानते हैं? परमेश्वर किस आधार पे मानते हैं?
क्योंकि उनको शुक्रवार को मार दिया गया था और वो संडे को जिंदा हो गए।
मतलब कोई मर के जिंदा हो जाए तो।